ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ @Nandini Hc 25 vlogs. ನಾನು ನಿಮ್ಮ ಹತ್ರ ಏನು ವಿಚಾರ ಹೇಳ್ಕೊಳಕ್ಕೆ ಬಂದಿದ್ದೀನಪ್ಪ ಇವತ್ತು ಅಂತ ಅಂದರೆ, ಏನು ಇದು ಬಿಳಿ ಎಕ್ಕದ ಗಿಡ ತೋರಿಸ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ ಫ್ರೆಂಡ್ಸ್? ಹೌದು, ಬಿಳಿ ಎಕ್ಕದ ಗಿಡ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಇದು ಎಲ್ಲರಿಗೂ ಗೊತ್ತಿದೆ ಫ್ರೆಂಡ್ಸ್, ಬಿಳಿ ಎಕ್ಕದ ಗಿಡ ಇದು. ಇದು ಮನೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರ ಮನೆ ಹತ್ರನೂ ಹುಟ್ಟಿರುತ್ತೆ, ಎಲ್ಲರೂ ಪೂಜಿಸ್ತಿರ್ತಾರೆ. ಇದೇನಪ್ಪ ಇವ್ರು ನಮಗೆ ತೋರಿಸ್ತಿದಾರಲ್ಲ ಅಂತ ಅನ್ಕೋತಿದ್ದೀರೇನೋ ಫ್ರೆಂಡ್ಸ್. ಆದರೆ ನನಗೊಂದು ಕನ್ಫ್ಯೂಸ್ ಇರೋದ್ರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂದರೆ, ಈ ಬಿಳಿ ಎಕ್ಕದ ಗಿಡನ ಶಿವನಿಗೆ ತುಂಬ ಶ್ರೇಷ್ಠವಾದ ಹೂವು ಅಂತ ಹೇಳಿ ತುಂಬ ಪೂಜಿಸ್ತಾರೆ ಫ್ರೆಂಡ್ಸ್. ಮನೆ ಹೊಸಲಿಗೆಲ್ಲ ಹಾರ ಮಾಡಿ ಹಾಕ್ತಾರೆ, ಮತ್ತು ಶಿವನಿಗೂ ಹಾರ ಮಾಡಿ ಹಾಕ್ತಾರೆ. ಒಂದು ಒಳ್ಳೆ ಕೆಲಸಕ್ಕೆ ಹೋಗಬೇಕು ಅಂತ ಅಂದರೆ 2-3 ದಳ ಕಿತ್ತು ಪರ್ಸ್ಗೆ ಇಟ್ಕೊಂಡ್ರೆ ಓದೋದು ಕೆಲಸ ಶುಭ ಆಗುತ್ತೆ ಅಂತಲೂ ಎಲ್ಲ ಹಿರೀಕರು ಹೇಳುವಂಥದ್ದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ವಿಘ್ನೇಶ್ವರನಿಗೆ ಇದು ಶ್ರೇಷ್ಠವಾದ ಹೂವು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಇದು ಮನೆ ಹತ್ರ ಇದ್ದರೆ ತುಂಬ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ನನಗಂತೂ ಇದು ಯಾವ ಎಕ್ಕದ ಗಿಡ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಫ್ರೆಂಡ್ಸ್. ಏಕೆ ಅಂತ ಅಂದರೆ ಇದು ಹೂ ನೋಡಿದ್ರಷ್ಟೇ ಇದನ್ನು ಯಾವ ಗಿಡ ಅಂತ ಹೇಳ್ಬೋದು. ಅದು ಬರೀ ಎಲೆ ನೋಡಿದ್ರೆ ಅದು ಗೊತ್ತಾಗಲ್ಲ ಫ್ರೆಂಡ್ಸ್. ಅದು ಹೂ ಬಿಟ್ಟಾಗ್ಲೇ ಅದು ನೀಲಿ ಎಕ್ಕದ ಗಿಡನ ಬಿಳಿ ಎಕ್ಕದ ಗಿಡನ ಅಂತ ನಿಮಗೂ ಅಷ್ಟೇ ನನಗೂ ಅಷ್ಟೇ ಗೊತ್ತಾಗೋದು. ಬಟ್ ಇವಾಗ ಗಿಡ ಇದೆ, ಬಟ್ ಅದು ಯಾವ ಗಿಡ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನಮ್ಮನೆ ಹತ್ರ ಹುಟ್ಟಿದೆ ಇವಾಗ 4 ಚಿಕ್ಕ ಚಿಕ್ಕ ಗಿಡ ಹುಟ್ಟಿದೆ. ನನಗೆ 15 ದಿವಸದಿಂದ ಬರೀ ಅದನ್ನು ನೋಡ್ತಾನೇ ಇದ್ದೀನಿ, ಯಾವ ಗಿಡ ಇದು, ಯಾವ ಗಿಡ ಇದು ಅಂತ. ಯಾಕೆ ಈ ಡೌಟು ಅಂತ ಅಂದರೆ, ಯಾವುದೋ ಒಂದು ಗಿಡ ಅಂತ ನೀವು ಅನ್ಕೋಬೋದು, ಬಟ್ ಆಸುಪಾಸಲ್ಲಿ ಒಂದು 10 ಹೆಜ್ಜೆ ಹಿಂದೆ ಮುಂದೆ ನೀಲಿ ಹೆಕ್ಕದ ಗಿಡದ ಹೂವು ಇದೆ, ಗಿಡನೂ ಇದೆ, ಬಿಳಿ ಹೆಕ್ಕದ ಗಿಡನೂ ಇದೆ. ಅದು ಬೀಜ ಸಿಡಿದು ಹುಟ್ಟಿದೆ ಅಂತ ನನಗೆ ಗೊತ್ತಿದೆ, ಬಟ್ ಯಾವುದು ಇದು ಗಿಡ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ನಿಮ್ಗೆ ತೋರಿಸ್ತಿದ್ದೀನಲ್ಲ, ಈ ಗಿಡ ನೀಲಿ ಎಕ್ಕದ ಗಿಡನ ಗೊತ್ತಿಲ್ಲ, ಬಿಳಿ ಎಕ್ಕದ ಗಿಡನ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲದೆ ಇರೋದಕ್ಕೆ ನಿಮ್ಮ ಹತ್ರ ನಾನು ಕೇಳ್ತಿದ್ದೀನಿ ಇದು ಯಾವ ಗಿಡ ಅಂತ. ಇದ್ರ ಬಗ್ಗೆ ಕೆಲವರು ನೋಡಿದ ತಕ್ಷಣ ಇದ್ರ ಬಗ್ಗೆ ಹೇಳ್ತಾರೆ ಫ್ರೆಂಡ್ಸ್, ಏನಂತ ಇಂಥದ್ದೇ ಗಿಡ ಇದು, ಎಲೆ ನೋಡಿದ ತಕ್ಷಣವೇ ಹೇಳ್ತಾರೆ ಫ್ರೆಂಡ್ಸ್. ಬಟ್ ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲದೆ ಇರೋದ್ರಿಂದ ನಿಮ್ಮ ಕಾಮೆಂಟ್ಸ್ನ ನಾನು ಕೇಳ್ತಿದ್ದೀನಿ ಫ್ರೆಂಡ್ಸ್, ಇದು ಯಾವ ಎಕ್ಕದ ಗಿಡ ಅಂತ ದಯವಿಟ್ಟು ತಿಳಿಸಿ ಅಂತ. ನಾನು 15 ದಿವಸದಿಂದ ಎದ್ದ ತಕ್ಷಣ ಹೂ ಬಿಟ್ಟಿದ್ಯಾ, ಹೂ ಬಿಟ್ಟಿದ್ಯಾ, ಹೂ ಬಿಟ್ಟಿದ್ಯಾ ಅಂತ ನೋಡೋದೇ ಆಗಿದೆ ಫ್ರೆಂಡ್ಸ್. ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. 4 ಗಿಡ ಇದೆ, ಒಂದು ಸ್ವಲ್ಪ ದೊಡ್ಡದಿದೆ, ಇನ್ನು 3 ಚಿಕ್ಕ ಚಿಕ್ಕದಿದೆ. ದಯವಿಟ್ಟು ಇದ್ರ ಬಗ್ಗೆ ಕಾಮೆಂಟ್ಸಲ್ಲಿ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಎಷ್ಟೋ ಜನ ನೋಡಿದ ತಕ್ಷಣ ಇಂಥದ್ದೇ ಗಿಡ ಅಂತ ಗುರುತಿಸ್ತಾರೆ ಫ್ರೆಂಡ್ಸ್.
ಎಷ್ಟೋ ಜನ ಮನೆ ಹತ್ರ ಗಿಡನ ತಂದು ನೆಟ್ಕೋತಾರೆ ಫ್ರೆಂಡ್ಸ್, ಬಟ್ ಅದನ್ನ ಗಿಡನ ನೆಡಬಾರ್ದಂತೆ, ಅದಾಗಿದ್ದದೇ ಸ್ವತಃ ಹುಟ್ಟಬೇಕು ಅಂತ ಹೇಳ್ತಾರೆ ಫ್ರೆಂಡ್ಸ್. ನನಗೂ ಹೇಳಿದ್ರು ಒಂದು ಗಿಡ ತಂದು ನೆಡು ಅಂತೇಳಿ, ಬಟ್ ನಾನು ನೆಡಲಿಲ್ಲ. ಯಾರನ್ನೋ ಜೋಯಿಸ್ರು ಕೇಳಿದ್ಕೆ ಇಲ್ಲ ನೆಡಬಾರ್ದಮ್ಮ, ಅದು ಅದಾಗಿದ್ದು ಅದೇ ಹುಟ್ಟಿದ್ರೆ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳಿದ್ರು. ನಾನು ಒಂದಿನನೂ ನೆಡಲಿಲ್ಲ ಫ್ರೆಂಡ್ಸ್. ಅದಾಗಿದ್ದು ಅದೇ ಹುಟ್ಟಿದೆ. ಬಟ್ ಬಿಳಿ ಹೂವಾದರೆ ನಾನು ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್, ಇಂಥದ್ದೇ ಗಿಡ ನಮ್ಮ ಮನೆ ಹತ್ರ ಹುಟ್ಟಿದೆ ಅಂತ. ಇವಾಗ ಗೊತ್ತಿರೋರು ಯಾರಾದರೂ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಅಂದ್ಕೊಂಡಿದ್ದೀನಿ ಯಾವುದಾದ್ರೂ ಒಂದಾದರೂ ಅಟ್ಲೀಸ್ಟು ಬಿಳಿ ಹೂವಿರುತ್ತೆ ಅಂತ. ನೋಡೋದ, ನಿಮ್ಮ ಹತ್ರ ಹೇಳ್ಕೊತೀನಲ್ಲ, ಗೊತ್ತಾಗುತ್ತೆ ಫ್ರೆಂಡ್ಸ್. ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಆರಾಮಾಗಿರಿ.